Karnataka Madhyama ಅಕಾಡೆಮಿಯ ನಾನಾ ಪ್ರಶಸ್ತಿಗಳನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬೆಂಗಳೂರಿನಲ್ಲಿ ಇಂದು ಪ್ರದಾನ ಮಾಡಿದರು. ಸಿಎಂ ಮಾಧ್ಯಮ ಸಲಹೆಗಾರ ಕೆ.ವಿ ಪ್ರಭಾಕರ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಆಯುಕ್ತ ಹೇಮಂತ್ ನಿಂಬಾಳ್ಕರ್, Madhyama Academy ಅಧ್ಯಕ್ಷೆ ಆಯೇಷಾ ಖಾನುಮ್ ಮತ್ತಿತರರು ಉಪಸ್ಥಿತರಿದ್ದರು. ಪತ್ರಿಕೋದ್ಯಮ ಜನರ ಪ್ರಾಣವಾಯು ಎನ್ನುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾತು ಮತ್ತು ಮೌಲ್ಯವನ್ನ ಕಾಪಾಡಲು ಮತ್ತು ವಿಸ್ತರಿಸಲು ಪೂರಕವಾದ ಕಾರ್ಯಕ್ರಮಗಳನ್ನು Madhyama Academy ರೂಪಿಸಬೇಕು ಎಂದು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆ.ವಿ ಪ್ರಭಾಕರ್ ಅವರು ಹೇಳಿದರು. ಮಾಧ್ಯಮದ ಕುರಿತು ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಮಾತನಾಡಿದರು.
ಅನ್ನಭಾಗ್ಯ ಇರ್ಬೋದು, ಇವೆಲ್ಲ ಒಂದು ಮೂರ್ನಾಲ್ಕು ಇಂಪಾರ್ಟೆಂಟ್ ಹೆಣ್ಮಕ್ಳಿಗೆ ಸ್ವಲ್ಪ ಪೂರಕವಾಗಿ ಶಕ್ತಿ ಸಿಗೋ ರೀತಿಯಲ್ಲಿ ವಿದ್ಯುತ್ ಶಕ್ತಿ ವಿಚಾರ ಇರ್ಬೋದು, ಎಲ್ಲ ಕೂಡ ಸಂಸಾರ ನಡೀಲಿಕ್ಕೆ ಒಂದು ಅವಕಾಶ ಸಿಗ್ಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ದೊಡ್ಡ ಐತಿಹಾಸಿಕ ತೀರ್ಮಾನ ನಾವು ಮಾಡ್ಕೊಂಡು ಬಂದ್ವಿ. ನಮ್ಮ ಮೇಲೆ ಟೀಕೆ ಮಾಡ್ತಾ ಇದ್ರು, ವಿರೋಧ ಪಾರ್ಟಿ ಟೀಕೆ ಮಾಡ್ತಾ ಇದ್ರು, ಬಿಜೆಪಿ ಟೀಕೆ ಮಾಡ್ತಾ ಇದ್ರು. ನಮ್ಗಿನ ಮುಂಚಿತವಾಗಿ ಅವರು ಕೂಡ ಶುರು ಮಾಡ್ಬಿಟ್ರು ಮಧ್ಯಪ್ರದೇಶದಲ್ಲಿ ಬಜೆಟ್ ಬಂದ ತಕ್ಷಣ. ಹಂಗೆ we have set a standard of this, ಯಾವ ರೀತಿ ಸೋಷಿಯಲ್ ಸೆಕ್ಯೂರಿಟಿನ ಸಹಾಯ ಮಾಡಬೇಕು ಅಂತ ಹೊರಟಿದೆ. ಹಂಗೆ ಜನರ ಬದುಕಿಗೆ ಸರ್ಕಾರ ಸಹಾಯವನ್ನ ಮಾಡಬೇಕಾಗ್ತದೆ. ನೀವು ಕೂಡ ಕರ್ನಾಟಕದ ಸ್ವಾಭಿಮಾನಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ಇವತ್ತು ಬೆಂಗಳೂರು ಒಂದು ವಿಶೇಷವಾದಂತ ಶಕ್ತಿ ಇವತ್ತು ಬೆಂಗಳೂರಿಗೆ ಕರ್ನಾಟಕ ರಾಜ್ಯಕ್ಕಿದೆ. The quality of education, the quality of human resources, ಇಲ್ಲಿರುವಂತ ಇಂಜಿನಿಯರ್ಸ್, ಇಲ್ಲಿರುವಂತ ಡಾಕ್ಟರ್ಸ್, ನಮ್ಮಲ್ಲಿರುವಂತ ಎಲ್ಲ ತರದಲ್ಲಿ ಏನು ಒಂದು ಉತ್ತಮವಾಗಿದೆ, ಬಹುಶಃ ಎಲ್ಲೂ ಕೂಡ ಇಲ್ಲ ಅಂಥದ್ದು. ಮಾಧ್ಯಮದಲ್ಲೂ ಕೂಡ ತಾವು ನೀವೇನು ಯಾರು ಬಾಂಬೆಲಿರುವಂತ ಇವ್ರಿಗೆ ಟಿವಿ ಆಂಕರ್ಸ್ ಇರ್ಬೋದು, ಅಲ್ಲಿರುವಂತ ಮೀಡಿಯಾ ಆಗಿರ್ಬೋದು, ಡೆಲ್ಲಿರುವಂತ ಮೀಡಿಯಾ ಯಾರು ಕಡಿಮೆ ಏನಿಲ್ಲ. ಬಟ್ ಏನಪ್ಪಾ ಅಂದ್ರೆ headquarters, financial capital, political headquarters ಅಲ್ಲಿ ಇವರೆಲ್ಲ ಬದುಕ್ತಾ ಇದ್ದಾರೆ. ಸೊ ಹಂಗೆ ನಿಮ್ಮಲ್ಲೂ ಕೂಡ ಇವತ್ತು ಒಂದು ದೊಡ್ಡ ಶಕ್ತಿ ಇದೆ. ನಿಮ್ಮಲ್ಲೂ ಕೂಡ ಯಾರಿಗೇನು ಕಡಿಮೆ ಇಲ್ಲ. ವಿಶೇಷವಾಗಿ ಇವತ್ತು ಏನು ಗ್ರಾಮೀಣ ಪ್ರದೇಶದಿಂದ ಬಂದಂತ ಎಲ್ಲ ಮಾಧ್ಯಮ ಸ್ನೇಹಿತರುಗಳಿಗೆ ಅವರಲ್ಲೂ ಕೂಡ ಅವ್ರದೇ ಆದಂತ ಒಂದು ಟ್ಯಾಲೆಂಟ್ ಇದೆ. ನಾವೇನೋ ಒಬ್ಬರ ಕೈಯಲ್ಲಿ ಆಗೋದಿಲ್ಲ, ಇವನು ಹಳ್ಳಿಲಿದ್ದಾನೆ, ಇವನ್ ಕೈಯಲ್ಲಿ ನಡೆಸೋಕ್ಕಾಗೋದಿಲ್ಲ ಅಂತಿಲ್ಲ. ಈಗ ಮೇಡಮ್ ಮೀಡಿಯಾ ಕೂಡ ಈಗ ಡಿವಿಷನ್ ಆಗೋಗ್ಬಿಟ್ಟಿದೆ. ಎಲ್ಲ ಒಂದೊಂದು ಡಿಸ್ಟಿಕ್ಕಿಗೆ, ಒಂದೊಂದು ರೀಜನ್ಗೆ ಎಲ್ಲ ಕೂಡ ಹೊಸ ಹೊಸ ಪೇಪರ್ಗಳು, ಟಿವಿಗಳು ಎಲ್ಲ ಕೂಡ ಇವತ್ತು ಬರ್ತಾ ಇದೆ. ಮತ್ತು ಈ ನ್ಯಾಷನಲ್ ಸ್ಟೇಟ್ ಲೆವೆಲ್ ಟಿವಿಗಳು ಕೂಡ, ಈ ಪೇಪರ್ಗಳು ಕೂಡ ಈಗೆಲ್ಲ ಡಿವಿಷನ್ ಪ್ರಿಂಟ್ ಕೂಡ ಇವತ್ತು ಡಿವಿಷನ್ ಆಗೋಗ್ಬಿಟ್ಟಿದೆ. ಸೊ ಅದರಿಂದ ಎಲ್ಲರೂ ಕೂಡ ಇಡೀ ಸ್ಟೇಟ್ ಅಲ್ಲೇ ಒಂದು ದೊಡ್ಡ ಸ್ಕೋಪ್, ಯಾರು ಬೇಕಾದ್ರೂ ಯಾವ ಮಟ್ಟಕ್ಕಾದ್ರೂ ಬೆಳಿಲಿಕ್ಕೆ. ಈ ರಾಜಕಾರಣಿಗಳು ನಾವ್ ಹೆಂಗ್ ಹಳ್ಳಿಯಿಂದ ಬಂದು ಬೆಂಗಳೂರು ರಾಜಕಾರಣ ಮಾಡ್ತೀವಿ, ಹಂಗೆ ನೀವು ಕೂಡ ಬಂದು ಎಲ್ಲೂ ಬೇಕಾದ್ರೂ ನಿಮ್ಮ ವೃತ್ತಿಯನ್ನ ಬೆಳೆಸ್ಕೊಂಡು ನಾಯಕರಾಗಲಿಕ್ಕೆ ಒಂದು ಅವಕಾಶ ಇದೆ. ಸೊ ಹಂಗೆ ನಮ್ಮ ಸರ್ಕಾರ ಕೂಡ ಈ ಪ್ರಧಾನ ಇದಕ್ಕೆ ಎಷ್ಟು ಶಕ್ತಿ ಯಾಕೆ ನಾವು ಕೊಡ್ತಾ ಇದ್ದೀವಿ ಅಂತಂದ್ರೆ, leader is one create leaders, not followers. ನಿಮ್ಮಲ್ಲೂ ಕೂಡ ದೊಡ್ಡ ನಾಯಕತ್ವ ಗುಣವನ್ನ ಬೆಳೆಸ್ಕೊಳ್ಬೇಕು ಅಂತ ಹೇಳಿ ಬಹಳ ಹಿರಿಯರಿಗೆಲ್ಲ ಇವತ್ತು ಪ್ರಶಸ್ತಿಯನ್ನ ಕೊಡ್ಲಿಕ್ಕೆ ತಾವೆಲ್ಲ ಆಯ್ಕೆ ಮಾಡಿದ್ದೀರಿ. ತಾವು ಅನೇಕ ಅವರ ಸ್ನೇಹಿತರೆಲ್ಲ ಕೂಡ ಬಂದು ಆಶೀರ್ವಾದ ಮಾಡಲಿಕ್ಕೆ ಅನೇಕ ಹಿರಿಯ ಸ್ನೇಹಿತರುಗಳೆಲ್ಲ ಕೂಡ ತಾವೆಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭವಾಗಲಿ ಅಂತ ಹಾರೈಸಿ ಮುಂದಿನ ದಿನದಲ್ಲಿ ಭೇಟಿ ಮಾಡ್ತೀನಿ. ನಿಮ್ಮ ಆಶೀರ್ವಾದ ನನ್ನ ಮೇಲೆ, ನಮ್ಮ ಸರ್ಕಾರದ ಮೇಲೆ ಇರಲಿ. ನಮ್ಮೆಲ್ಲರಿಗೂ ನಮಸ್ಕಾರ.
ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ BossTv Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.